ಬೇತಮಂಗಲ ಆಸ್ಪತ್ರೆಯ ಆರೋಗ್ಯ ರಕ್ಷಾ ಸಮಿತಿಗೆ ಆಯ್ಕೆಯಾದ ನೂತನ ಸದಸ್ಯರಿಂದ ಮೊದಲ ಸಭೆ. ಬೇತಮಂಗಲ ಸಮುದಾಯ ಆರೋಗ್ಯ ಕೇಂದ್ರದ ಆರೋಗ್ಯ ರಕ್ಷಾ ಸಮಿತಿಗೆ ನೂತನವಾಗಿ ಸದಸ್ಯರು ಆಯ್ಕೆಯಾಗಿದ್ದು, ನೂತನ ಸಮಿತಿಯಿಂದ ಇಂದು ಕುಂದುಕೊರತೆಗಳ ಸಭೆಯನ್ನ ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ಆಸ್ಪತ್ರೆಯಲ್ಲಿನ ಸ್ವಚ್ಛತೆ, ರಾತ್ರಿ ಪಾಳಿಗೆ, ವೈದ್ಯರು ಮತ್ತು ಸೆಕ್ಯೂರಿಟಿ ನೇಮಕ ಸೇರಿದಂತೆ ಹಲವು ವಿಷಯಗಳ ಕುರಿತು ಚರ್ಚಿಸಲಾಯಿತು. ಇನ್ನು ಆರೋಗ್ಯ ರಕ್ಷಾ ಸಮಿತಿ ಅಧ್ಯಕ್ಷರಾಗಿ ವಿನು ಕಾರ್ತಿಕ್, ಕಾರ್ಯದರ್ಶಿಯಾಗಿ ಡಾಕ್ಟರ್ ಸಂಸ್ಕೃತಿ, ಸದಸ್ಯರಾಗಿ ಇನಾಯತುಲ್ಲಾ ಶರೀಫ್, ಸುಕನ್ಯಾ ಜಯಕುಮಾರ್, ನಾರಾಯಣಮ್ಮ, ಕಮಲೇಶ್, ಚಂದ್ರಪ್ಪ, ನಾಗರಾಜ್, ನಾರಾಯಣಸ್ವಾಮಿ ಬನ್ನಿ, ಅಂಗನವಾಡಿ ಮೇಲ್ವಿಚಾರಕಿ ವಿನೋದ, ಮಹಿಳಾ ಸಾಂತ್ವನ ಕೇಂದ್ರದ ಪವಿತ್ರ, ಆರೋಗ್ಯ ಇಲಾಖೆಯ ದೀಪ್ತಿ, ಮುಖ್ಯ ಶಿಕ್ಷಕರು ಶ್ರೀನಿವಾಸ್ ರವರುಗಳನ್ನ ನೂತನವಾಗಿ ಆರೋಗ್ಯ ರಕ್ಷಾ ಸಮಿತಿಗೆ ಆಯ್ಕೆ ಮಾಡಲಾಗಿದ್ದು, ನೂತನ ಸದಸ್ಯರು ಶಾಸಕಿ ರೂಪಕಲಾ ಶಶಿಧರ್ ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಿದರು. ಇನ್ನು ಈ ಸಭೆಯಲ್ಲಿ ಡಾಕ್ಟರ್ ವಿನಯ್, ಸಿಬ್ಬಂದಿ ಕುಮಾರ್ ಸೇರಿದಂತೆ ಮುಖಂಡರು ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಈ ಮಾನ್ಯ ಶಾಸಕರು ಒಂದು ಹೊಸ ಒಂದು ಕಮಿಟಿಯನ್ನು ಇದು ಮಾಡಿದರು. ಸೊ ಹೊಸ ಕಮಿಟಿ ಜೊತೆ ಇವತ್ತು ಮೊದಲನೇ ಒಂದು ಮೀಟಿಂಗನ್ನು ಮಾಡಿದ್ದೀವಿ.
ಅದು ಏನು ಕಮಿಟಿ?
ಆರೋಗ್ಯ ರಕ್ಷಾ ಸಮಿತಿ. ಆರೋಗ್ಯ ರಕ್ಷಾ ಸಮಿತಿಯ ಎಲ್ಲ ಹೊಸ ಸದಸ್ಯರೊಂದಿಗೆ ಮೀಟಿಂಗನ್ನು ಮಾಡಿದ್ದೀವಿ.
So last ARS committee meeting Sunil sir ಇರುವಾಗ ಇದ್ರ ಸೆಕ್ಯೂರಿಟಿ ಬಗ್ಗೆ ಮಾತಾಡಿದ್ರು. ಸೊ ಈ ಮೀಟಿಂಗಲ್ಲಿನೂ ಒಂದು ರೆಸೊಲ್ಯೂಷನ್ ತೊಗೊಂಡು ನೈಟ್ ಸೆಕ್ಯೂರಿಟಿ ಒಬ್ಬರನ್ನ ಅರೇಂಜ್ ಮಾಡೋ ಥರ, ಸೊ ಜಂಟಿಯಾಗಿ, ಅಂದರೆ ಪಂಚಾಯತಿ ಕಡೆಯಿಂದ ಮತ್ತು ನಮ್ಮ ಕಡೆಯಿಂದ, ಸೊ ಜಂಟಿಯಾಗಿ ಅವರಿಗೆ ಏನೋ ಒಂದು ಪ್ರೋತ್ಸಾಹದ ನಿಧಿ ಕೊಟ್ಟು ಒಂದು ಸೆಕ್ಯೂರಿಟಿನ ಇಟ್ಕೋಬೇಕು ಅಂತ ಇದು ಮಾಡಿದ್ವಿ. ಅದು ಬಿಟ್ಟು ನೈಟ್ ಟೈಮ್ ಡಾಕ್ಟರ್ಸ್ ಇಲ್ಲ ಅಂತ ಎಲ್ಲ ಹೇಳ್ತಿರೋದ್ರಿಂದ, ಸೊ ಒಂದು ಯಾರಾದರೂ MBBS ಡಾಕ್ಟರ್ನ ರಿಕ್ವೆಸ್ಟ್ ಮಾಡೋ ಥರ ನಮ್ಮ ಹೈಯರ್ ಅಥಾರಿಟಿ, ಡಿಸ್ಟ್ರಿಕ್ಟ್ ಅಥಾರಿಟಿಗೆ ಕಳಿಸ್ಬೇಕು ಅಂತ ಡಿಸೈಡ್ ಮಾಡಿ ನಾವು ಆಲ್ರೆಡಿ ಕಳಿಸಿದ್ವಿ. ಮತ್ತು ಕಮಿಟಿ ಮುಖಾಂತರನೂ ಇನ್ನೊಂದು ಲೆಟರ್ನ ಕೊಟ್ಟು ನೈಟ್ ಟೈಮ್ ಒಬ್ಬರು MBBS doctor ಯಾರಾದರೂ ಬಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು, ಸೊ ಇನ್ನೂ ಬೆಟ್ರಾಗಿ ಸರ್ವಿಸಸ್ ಕೊಡ್ಬೋದು, round the clock 24 hours service ಕೊಡ್ಬೋದು ಅಂತ ಅಂದ್ಕೊಂಡೆ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ತುಂಬ ಆ್ಯಕ್ಟಿವ್ ಮೆಂಬರ್ಸ್ ಇದ್ದಾರೆ. ಸೊ ಇಷ್ಟೊತ್ತು ಮೀಟಿಂಗಲ್ಲಿ ಎಲ್ಲ ಎಲ್ಲ ಒಳ್ಳೆ, ಅಂದರೆ ಪಾಸಿಟಿವ್, ನೆಗೆಟಿವ್ ಎಲ್ಲನೂ ಫೀಡ್ಬ್ಯಾಕಲ್ಲಿ it is a good thing. ಅಂದರೆ ಎಲ್ಲರೂ ಮೆಂಬರ್ಸು ಆ್ಯಕ್ಟಿವ್ ಆಗಿರೋದ್ರಿಂದ. ಸೊ ಇದೆಲ್ಲ ನಮ್ಮ ಹಾಸ್ಪಿಟ್ಲ್ ಯಾರೇ ಇರ್ಬೋದು, ಆ ಮೆಂಬರ್ ಇರಲಿ ಇಲ್ಲದೆ ಇರಲಿ, ಯಾರಿದ್ರೇನು ಒಂದು ಇಂಪ್ರೂವ್ಮೆಂಟ್ಗೋಸ್ಕರನೇ ಮಾತಾಡ್ತಿದ್ರು ಎಲ್ಲರೂ. ಸೊ ಇದು ತುಂಬ ಅಂದರೆ ಒಳ್ಳೆ ವಿಷಯನೇ. So I am so happy ಹೊಸ ಕಮಿಟಿ ಮೆಂಬರ್ಸಿಂದ. ಸೊ ಇನ್ನೂ ಬೆಟರ್ ಗ್ರೋತ್ ಸಿಗುತ್ತೆ ಹಾಸ್ಪಿಟಲ್ ಕಡೆಯಿಂದ ಅಂತ ನಾನು ಹಾಮಿ ಕೊಡ್ತೇನೆ. ಹೇಳೋದು ಏನಂತಂದರೆ, ಎಲ್ಲ ಸರ್ಕಾರಿ ಹಾಸ್ಪಿಟ್ಲ್ ಕಂಪೇರ್ ಮಾಡಿದ್ರೆ ನಮ್ಮ ಹಾಸ್ಪಿಟ್ಲು ಡೆಫಿನೆಟ್ಲಿ, because national ಲೆವೆಲಲ್ಲಿ ನಾವು ಆಲ್ಮೋಸ್ಟ್ 89% ಸರ್ಟಿಫೈ ಆಗಿದ್ದೀವಿ. So we are giving the standard ಏನಿದೆ, ಕ್ವಾಲಿಟಿ ಸರ್ವಿಸ್ ಯಾವ ಥರ ಇದೆ, ಈವನ್ the ಅಂದರೆ ಸ್ಯಾನಿಟೇಷನ್, ಹೈಜೀನ್ವರೆಗೂ ನಮ್ಮದು ಬೆಸ್ಟಾಗೇ ಇದೆ. ಬಟ್ ಏನಂತಂದರೆ ಲೋಡ್ ಬಂದು ಹೋಗೋ ಲೋಡ್ ಹೆಂಗೆ ಫ್ಲೋಟಿಂಗ್, ಇವಾಗ ಒಂದು ಹತ್ರ ಮಾಸ್ ಕ್ಯಾಂಪ್ ಥರ ಏನಾದರೂ ನಡೆದಾಗ, ಸಂತೆ ಥರ ನಡೆದಾಗ, ಆಬ್ವಿಯಸ್ಲಿ ನೀವು ಎಷ್ಟೇ ಸ್ವಚ್ಛವಾಗಿ ಮಾಡಿ ಪೆಂಡಾಲ್ ಹಾಕಿ ನೀಟಾಗಿ ಇಟ್ರೇನು ಬಂದು ಹೋಗೋ ಜನ ಒಂದು ಸ್ವಲ್ಪ ಇದು ಆಗೇ ಆಗುತ್ತೆ. ಸೊ ಆ ರೀತಿ ಅಲ್ಲಿ ಇಲ್ಲಿ ಕುಂದು ಈ ಕೊರತೆಗಳಿದೆ. ಸೊ ಅದನ್ನು ಇದು ಮಾಡಿಕೊಂಡು ಇನ್ನೂ ಬೆಟ್ರಾಗಿ ಒಂದು ಅಂದರೆ ಒಂದು ಪ್ರೈವೇಟ್ ಹಾಸ್ಪಿಟ್ಲ್ ಅದು ಅಷ್ಟು ನೀಟ್ನೆಸ್ ಡೆಫಿನೆಟ್ ಆಗಿದೆ ನಮ್ಮ ಹಾಸ್ಪಿಟ್ಲಲ್ಲಿ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಎಲ್ಲ ಸ್ಟಾಫು ತುಂಬ ಚೆನ್ನಾಗಿದ್ದಾರೆ. ಎಲ್ಲರೂ 24/7 ಹಾಸ್ಪಿಟ್ಲಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ತುಂಬಾ I appreciate ಅದು ಟೀಮ್ ವರ್ಕ್. ಬೇಸಿಕಲಿ ನಮ್ಮ ಹಾಸ್ಪಿಟ್ಲು ಇಷ್ಟೆಲ್ಲ ಒಳ್ಳೆ ಹೆಸರಿದ್ದು 400 ಪೇಷಂಟ್ಸ್ ಬರ್ತಿದ್ದಾರೆ ಅಂದರೆ it's all the team. ಒಂದು ಅಟೆಂಡ್ರಿಂದ ಹಿಡ್ಕೊಂಡು ಒಂದು ಡಾಕ್ಟರ್ವರೆಗೂ ಎಲ್ಲರೂ ಅವ್ರ ಕಡೆಯಿಂದ 100% ಕೊಡ್ತಾ ಇರೋದ್ರಿಂದಾನೇ ಇಷ್ಟು ಮಟ್ಟಕ್ಕೆ ನಮ್ಮ ಹಾಸ್ಪಿಟ್ಲು ಇದೆ. ಇದೇ ಸರ್ವಿಸಸ್ ಇನ್ನೂ ಮುಂದುವರಿಯುತ್ತೆ ಅಂತ ನಾನು ಈ ಮುಖಾಂತರ ಹೇಳ್ತಿದ್ದೀನಿ.
ಆಯ್ಕೆ ಆಗಿದ್ದೆ. ನಾನು ನಮ್ಮ ಕಮಿಟಿ ಸದಸ್ಯರಿಗೆ, ನಮ್ಮ ಅಧ್ಯಕ್ಷರಿಗೆ ನಾನು ಹೇಳಿದೆ, ನಾವು ಕಮಿಟಿ ಆಗ್ತಾ ಇರ್ತದೆ, ಸಾವಿರಾರು ಕಮಿಟಿಗಳಾಗ್ತಾ ಇರ್ತದೆ. ಕಮಿಟಿಗಳಾಗ್ತಾರೆ, ಬರ್ತಾರೆ, ಟೀ ಕುಡಿತಾರೆ, ಬಿಸ್ಕೆಟ್ ತಿಂತಾರೆ, ಹೋಗ್ತಾರೆ. ಅದು ಇರಬಾರ್ದು. ಏನೋ ಒಂದು ಕಮಿಟಿ ಆಗಿದ್ರೆ ಒಂದು ಲಾಭ ಇರಬೇಕು, ನಮ್ಮಿಂದ ಒಂದು ಜನಗಳಿಗೆ ಸಹಕಾರ ಇರಬೇಕು. ನಾವು ಎಲೆಕ್ಟೆಡ್ ಮೆಂಬರ್ಸು ಎಲ್ಲರೂ ನಮಗೆ ನಮ್ಮ ಹತ್ರ ಏನು ಸಹಾಯ ಆಗ್ತದೆ ಅವ್ರ ಹತ್ರ ನೋಡ್ತಾರೆ. ಅದಕ್ಕೆ ನಾನು ಏನು ಹೇಳಿದೆ ಅಂದರೆ, ಎಲ್ರಿಗೆ ಇಂಟ್ರೊಡ್ಯೂಸ್ ಮಾಡಿಸಿ ಅಂತ ಹೇಳಿದ್ರು. ಮೇಡಮ್ ಅವರು ಇಂಟ್ರೊಡ್ಯೂಸ್ ಮಾಡಿದ್ರು, ವಿನಯ್ ಡಾಕ್ಟರ್ ಅವ್ರಿಗೆ ಇವ್ರಿಗೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ರು, ಸಿಸ್ಟರ್ಸ್ಗೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ರು. ಒಳ್ಳೆ ಕೆಲಸ ನಡೀತಾ ಇದೆ, ಟೀಮ್ ವರ್ಕ್ ಚೆನ್ನಾಗಿದೆ. ಇಲ್ಲಿ ಹಾಸ್ಪಿಟಲ್ದಲ್ಲಿ ಕೆಲಸ ತುಂಬ ಚೆನ್ನಾಗಿ ನಡೀತಾ ಇದೆ. ಪೇಷಂಟು ಬೇಕಾದಷ್ಟು ಜಾಸ್ತಿ ಬರ್ತಾ ಇದ್ದಾರೆ ಇವಾಗ. ಮುಂಚೆನೇ ಸ್ವಲ್ಪ ಕಡಿಮೆ ಬರ್ತಾ ಇತ್ತು. ಆ ಪೇಷಂಟ್ ಬರ್ತಾ ಇರೋದು ನೋಡೋಕ್ಕೆ ಸ್ವಲ್ಪ ಟೈಮ್ ತೆಗಿತಾ ಇದೆ. ಅಲ್ಲಿ ಮೇಡಮು ಬೆಳಿಗ್ಗೆ ಹೊತ್ತು ಯಾವ್ದನ್ನ ಸಿಸರಿಂಗ್ ಬಂದುಬಿಟ್ರೆ ಮೇಡಮ್ ಅಲ್ಲಿ ಹೊರಟೋಗ್ಬಿಡ್ತಾರೆ ಸಿಸರಿಂಗ್ಗೆ. ಸಿಸರಿಂಗ್ ಹೋಗೋ ಟೈಮ್ನಲ್ಲಿ ಇಲ್ಲಿ ಏನಾಗ್ತದೆ, ಒಬ್ಬರು ಡಾಕ್ಟರ್ ನೋಡಬೇಕು, ವಿನಯ್ ಡಾಕ್ಟರ್ ನೋಡಬೇಕು, ಡೆಂಟಲ್ ಡಾಕ್ಟರ್ ನೋಡಬೇಕು. ಡೆಂಟಲ್ ಡಾಕ್ಟರ್ ಡೆಂಟ್ಲ್ ಇದ್ರೆ ನೋಡ್ತೀನಿ, ಇಲ್ಲಾಂದ್ರೆ ಇಂತಾರೆ ಅವರು ಅದು ಹೇಳ್ತಾರೆ. ಇವಾಗ ಅದಕ್ಕೆ ನಮಗೆ ಒಂದು ಫಿಸಿಷಿಯನ್ ಇಲ್ಲಿ ಬೇಕಾಗಿದೆ. ಫಿಸಿಷಿಯನ್ ಒಂದು ಬೇಕು, ಫಿಸಿಷಿಯನ್ ಬೇಕು. ನಾವು ಹೇಳೋದೇನೆಂದರೆ ಫಿಸಿಷಿಯನ್ ಒಂದು ಬೇಕು. ಇಷ್ಟಂತ ಹೆಂಗೆ ಜಾಸ್ತಿ ಆಗಿದೆ ಹಂಗೆ ಅದೇ ಥರ ಮೆಡಿಸಿನ್ಸು ಕೊಡಬೇಕು. ಇಲ್ಲಿ ಮೆಡಿಸಿನ್ಸನ್ನು ಕಡಿಮೆ ಕೊಡ್ತಾ ಇರೋದು. 6 ತಿಂಗಳ ಮೆಡಿಸಿನ್ಸ್ ಒಂದು ತಿಂಗಳಲ್ಲಿ ಖಾಲಿ ಆಗ್ತಾ ಇದೆ. ಇನ್ನು 5 ತಿಂಗಳು ಏನು ಮಾಡೋದು ಅವರು? ಸರ್ಕಾರಕ್ಕೆ ನಾವು ಏನು ಮನವಿ ಮಾಡಿದ್ದೀವಿ ಮೇಡಮ್ ಅವ್ರ ಹತ್ರ, DHOK THOK ಮನವಿ ಮಾಡಿ, ನಮ್ಮದು ಇದು ಜಾಸ್ತಿ ಆಗಿದೆ, ಪಾಪ್ಯುಲೇಷನ್ ಜಾಸ್ತಿ ಆಗಿದೆ, ಪೇಷಂಟ್ ಜಾಸ್ತಿ ಬರ್ತಾ ಇದ್ದಾರೆ. ಆ ಪೇಷಂಟ್ ಜಾಸ್ತಿ ಬರ್ತಾ ಇರೋದಕ್ಕೆ ನಾವು ಈ ಟ್ಯಾಬ್ಲೆಟ್ಸ್ ಎಲ್ಲ ಕೊಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತ ಹೇಳಿ, ಈ ಕಡೆ ಪಕ್ಕದಲ್ಲಿ ನಮ್ಮ ಗುಟ್ಟಹಳ್ಳಿ ಹತ್ರ ಸುಮಾರು ಪೇಷಂಟ್ ಸ್ವಲ್ಪ ಕಡಿಮೆ ಇರ್ತಾರೆ. ಅಲ್ಲಿ 6 ತಿಂಗಳು ಸ್ಟಾಕ್ ಕೊಡೋದು ಸ್ಟಾಕ್ ಖಾಲಿ ಆಗೋದಿಲ್ಲ. ಅಲ್ಲಿ ನಮ್ಮ ಉಳ್ಕೊಳ್ತದೆ ಅದು ಟ್ಯಾಬ್ಲೆಟ್ಸು. ಆ ಟ್ಯಾಬ್ಲೆಟ್ಸ್ ಯಾವಾಗ ಉಳ್ಕೊಳ್ತದೆ ಅದು DHO ಅವರು ಮನ್ಸು ಮಾಡಿ ಇಲ್ಲಿ ಶಿಫ್ಟ್ ಮಾಡ್ಬೋದು. ಅದು ಎಕ್ಸ್ಪೈರಿ ಡೇಟ್ದಲ್ಲಿ ಹಾಕಿ ಇಲ್ಲಿ ಹಾಕ್ಬಿಟ್ರೆ, ಬಿಸಾಕ್ಬಿಟ್ರೆ ಅದಕ್ಕೆ ಯಾರಿಗೇನು ಲಾಭ? ಸರ್ಕಾರಕ್ಕೇನ ಲಾಭ? ಜನಗಳಿಗೇನ ಲಾಭ? ಯಾರಿಗೇನು ಲಾಭ ಇಲ್ಲ. ದಯವಿಟ್ಟು ಇಲ್ಲಿ ಬಂದು DHO ಅವರಾಗಲಿ THO ಅವರಾಗಲಿ ಇನ್ಸ್ಪೆಕ್ಷನ್ ಮಾಡಿ ಒಂದು ದಿವಸ ಇಲ್ಲಿ ಇರಬೇಕು, ನೋಡಬೇಕು. DHO ಅವರು ಬಂದು ಇರಬೇಕು, ಇನ್ಸ್ಪೆಕ್ಷನ್ ಮಾಡಬೇಕು. ಎಷ್ಟು ಪೇಷಂಟ್ ಬರ್ತಾ ಇದ್ದಾರೆ ಹಾಸ್ಪಿಟ್ಲ್ ಹತ್ರ, ನೈಟ್ ಏನು ಪೇಷಂಟ್ ಬರ್ತಾ ಇದ್ದಾರೆ ನೋಡಬೇಕು. ಅವರು ಹೆಡ್ ಆಫೀಸಲ್ಲಿ ಕೂತ್ಕೊಂಡು ನೋಡಿದ್ರೆ ಇದು ಆಗೋ ಕೆಲಸ ಇಲ್ಲ. ದಯವಿಟ್ಟು ಬಂದು ಇಲ್ಲೆಲ್ಲ ತನಿಖೆ ಮಾಡಬೇಕು, ಏನಾಗ್ತಾ ಇದೆ ಏನಂತ. ನಮ್ಮ ಊರದ ಪಕ್ಕದಲ್ಲಿ ಎಲ್ಲ ಸುಮಾರು ಹಳ್ಳಿಗಳಿದೆ, ಅಲ್ಲಿಂದ ಎಲ್ಲ ಜನ ಬರ್ತಾರೆ, ಅವ್ರಿಗೆಲ್ಲ ಅನುಕೂಲ ಆಗ್ಬೇಕಂತ ನಮ್ಮ ಸದಸ್ಯರು ಸಹ ಹೇಳಿದ್ದೀನಿ ನಾನು, ನಮ್ಮ ಅಧ್ಯಕ್ಷರಿಗೆ ಸಹ ಹೇಳಿದ್ದೀನಿ. ನಮ್ಮ ಗ್ರಾಮ ಪಂಚಾಯತ್ ಕಡೆಯಿಂದ ಒಂದು ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ಕಡೆಯಿಂದ ಏನಾಗ್ತದೆ ಅದು ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೇಡಮ್ ಅವರು ಸಹ ಅವ್ರ ಕಡೆಯಿಂದ ಏನಾಗ್ತದೆ ಅದು ನಾವು ಕೊಡೋಕೆ ರೆಡಿ ಆಗಿದ್ದೇವೆ ಅಂತ ಹೇಳಿದ್ದಾರೆ. ಅದೆಲ್ಲ ನಮ್ಮದು ಸಹಕಾರ ಹಾಸ್ಪಿಟಲ್ ಕೆಲಸಕ್ಕೆ ಏನಾಗಲಿ ನಮ್ಮ ಸಹಕಾರ 24 ಗಂಟೆ. ಮೇಡಮ್ ಅವ್ರು 24x7 ನಾವು 24 hours 7 ಸದಸ್ಯರೆಲ್ಲ ನಾವು ಹಂಗೇನೆ ಇದ್ದು ಮಾಡ್ತೀವಿ ಅಂತ ಹೇಳಿ ಈ ಸಭೆಯಲ್ಲಿ ನಾನು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೂತನ ಕಮಿಟಿ
ಆಯ್ಕೆ ಮಾಡೋ ಇಷ್ಟು ಮುಂಚೆನಿಂದ ಗ್ರಾಮ ಪಂಚಾಯತ್ ಸದಸ್ಯರೇ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವಾಗ ಈ ಸರಿ ಹಂಗಿಲ್ಲ. ಒಂದು ಟೀಚರ್ಸ್ ಡಿಪಾರ್ಟ್ಮೆಂಟ್ ಒಂದು ತಗೊಳ್ಳಿದ್ದಾರೆ, ಒಂದು ಅಂಗನವಾಡಿನಿಂದ ತಗೊಳ್ಳಿದ್ದಾರೆ, ಇನ್ನೊಂದು ಮಹಿಳಾ ಸಂಘದವ್ರನ್ನ ತಗೊಳ್ಳಿದ್ದಾರೆ.
ಮಹಿಳಾ
ಎಲ್ಲರೂ ತಗೊಂಡಿರೋದು. ಅದಕ್ಕೆ ನಾನು ಮೇಡಮ್ಗೆ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ.